ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಉಗ್ರ ತಾರಾದೇವಿ ವಿವರಣೆ ಎಂಬ 35ನೆಯ ಅಧ್ಯಾಯದಲ್ಲಿ ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರು ಮಾರ್ಗದಲ್ಲಿ ತಾರಾದೇವಿ ಸಾಧಕರೊಬ್ಬರಿಂದ ಸತ್ಕಾರ ಸ್ವೀಕರಿಸಿದರು. ಆತ ತಾರಾದೇವಿ ಭಕ್ತರಾಗಿದ್ದರು. ಆ ಕಾಲದಲ್ಲಿ ಆಕೆಯ ದರ್ಶನ ಪಡೆದಿರಲಿಲ್ಲ. ತಮ್ಮ ಯಾತ್ರೆಯ ಸಮಯದಲ್ಲಿ ಅವರು ಪೀಠಿಕಾಪುರಕ್ಕೆ ಬಂದಿದ್ದಾಗ ನರಸಿಂಹವರ್ಮರ ಮನೆಯಲ್ಲಿ ತಾರಾದೇವಿ ಚಿಕ್ಕ ಹುಡುಗಿಯ ರೂಪದಲ್ಲಿ ದರ್ಶನವಿತ್ತು. ಆಕೆಯೇ ಬಾಲಕನ ರೂಪ ತಾಳಿ ಶ್ರೀಪಾದರಾಗಿ ಕಾಲಿನ ಗೆಜ್ಜೆಯನ್ನು ಪ್ರಸಾದಿಸಿದ್ದಳು. ನಂತರ ಶ್ರೀಪಾದರು ಆತನ ಕೈಲಿ ಗಾಡಿ ಎಳೆಸಿಕೊಂಡು ಹೋಗಿ ಆತ ತನ್ನ ತಂದೆ ತಾಯಂದಿರ ಸೇವೆ ಮಾಡದಿರುವುದರ ನೆನಪು ಮಾಡಿಕೊಟ್ಟು ಆತನ ಕರ್ಮ ಬಂಧಗಳನ್ನು ಕಳಚಿ ಆತನಿಗೆ ಸಿದ್ಧಿಯನ್ನು ಪ್ರಸಾದಿಸಿದ್ದರು. ಶ್ರೀಪಾದರು ತಾರಾದೇವಿಯ ಸ್ವರೂಪವೆಂದು ಆತ ಅವರ ಭಕ್ತನಾಗಿ ಆತನ ಮನೋನೇತ್ರಕ್ಕೆ ಶ್ರೀಗಳು ಸೂಚಿಸಿದಂತೆ ಅಂದು ಶಂಕರ ಭಟ್ಟರಿಗೂ ಧರ್ಮಗುಪ್ತರಿಗೂ ಸತ್ಕಾರವನ್ನು ಏರ್ಪಡಿಸಿದ್ದ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ವೇದಾಂತ ಶರ್ಮ ವೃತ್ತಾಂತವೆಂಬ 36ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾತಂಗಿ ಉಪಾಸನೆ. ನಾನು ಅಂದರೆ ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರು ನಮಗಿತ್ತ ಶ್ರೀಗಳ ಕಾಲ್ಗೆಜ್ಜೆಗಳನ್ನು ಮಹಾಪ್ರಸಾದವಾಗಿ ಭಾವಿಸಿ ಪ್ರಯಾಣ ಮುಂದುವರಿಸಿದೆವು. ಕಳೆದ ರಾತ್ರಿ ಪೂರ್ತಿ ಶ್ರೀಗಳ ಕಾಲ್ಗೆಜ್ಜೆಯ ಸುಶ್ರಾವ್ಯ ನಾದವೇ ಮನದಲ್ಲಿ ಪ್ರತಿಧ್ವನಿಸುತ್ತಿತ್ತು. ಹೃದಯದ ಅನಾಹತ ಚಕ್ರದಲ್ಲಿ ಓಂಕಾರ ಅಪ್ರಯತ್ನವಾಗಿ ಬರುವುದನ್ನು ನಾವು ಕೇಳಿದೆವು. ಆದರೆ ಕಳೆದ ರಾತ್ರಿ ಕಾಲ್ಗೆಜ್ಜೆಯ ಸಂಗೀತವೇ ಹೃದಯದಲ್ಲಿ ರಾಗ ತಾಳಬದ್ಧವಾಗಿ ಕೇಳಿಬರುತ್ತಿತ್ತು. ಅನಾಹತದಿಂದ ಶಕ್ತಿ ಇತರ ಚಕ್ರಗಳಿಗೆ ಪ್ರವಹಿಸುತ್ತಿತ್ತು. ಆ ಪ್ರಸಾರದ ಸಮಯ ಶರೀರದ ಎಲ್ಲ ನಾಡಿಗಳಲ್ಲೂ ಯಾವುದೋ ಹೊಸ ಶಕ್ತಿ ಸೇರಿರುವ ಹಾಗೆ ತೋಚುತ್ತಿತ್ತು. ನಾವು ನಡೆಯುವಾಗಲೂ ಕಾಲ್ಗೆಜ್ಜೆಯ ನಾದ ಕೇಳಲಾಗುತ್ತಿತ್ತು. ನಡೆಗೆ ನಿಂತರೆ ಗೆಜ್ಜೆಯ ಶಬ್ದವು ಮಾಯವಾಗುತ್ತಿತ್ತು. ಹಾಗಿರಲು ಅಲ್ಲಿನ ಗದ್ದೆಗಳಲ್ಲಿ ಒಂದು ಆಶ್ರಮವಿದ್ದ ಹಾಗೆ ತೋಚಿತು. ಅದರ ಪಕ್ಕ ಒಂದು ಗ್ರಾಮವು ಕಂಡುಬಂತು. ಗ್ರಾಮದ ಅಂಚಿನಲ್ಲಿ ಚಂಡಾಲ ಕುಲದವರು ವಾಸಿಸುವರು ಅಲ್ಲವೇ? ಆಶ್ರಮ ಹೇಗೆ ಇದ್ದೀತು ಎಂದು ನಮ್ಮಲ್ಲಿ ನಾವೇ ತರ್ಕ ಮಾಡುತ್ತಿದ್ದೆವು.
ಆಶ್ರಮ ಸಮೀಪಿಸಲು ಕಾಲ್ಗೆಜ್ಜೆಯ ನಾದ ಮಾಯವಾಯಿತು. ಒಂದು ದೊಡ್ಡ ಆಧ್ಯಾತ್ಮಿಕ ಅನುಭವ ಆಗಲಿದೆ ಎಂದು ಮನಸ್ಸಿಗೆ ತಟ್ಟಿತು. ಆಶ್ರಮದಿಂದ 60 ವರುಷದ ತೇಜಸ್ಸುಳ್ಳ ಓರ್ವ ಮಹರ್ಷಿ ಈಚೆಗೆ ಬಂದರು. ಹಿಂದೆಯೇ 30 ವರ್ಷದ ಓರ್ವ ಯೋಗಿನಿ ಮಾತೆಯು ಈಚೆಗೆ ಬಂದು ನಮ್ಮನ್ನು ಸಾದರವಾಗಿ ಒಳಗೆ ಕರೆದೊಯ್ದರು. ಆ ಮಹರ್ಷಿ ಹೀಗೆ ಹೇಳಿದರು: ನನ್ನ ಹೆಸರು ವೇದಾಂತ ಶರ್ಮ. ನಿಜಕ್ಕೂ ನನ್ನ ಸ್ವಗ್ರಾಮ ಪೀಠಿಕಾಪುರ. ಈಗ ಬಂಗಾರಯ್ಯ ಎಂದು ಕರೆಯಲ್ಪಡುತ್ತಿರುವೆನು. ಈಕೆ ಬಂಗಾರಮ್ಮ. ನಾನು ಜನ್ಮತಃ ಬ್ರಾಹ್ಮಣನು. ಈಕೆ ಚರ್ಮಕಾರಣಿ. ನಮ್ಮ ಮನೆಯಲ್ಲಿ ಮಾತಂಗಿ ಮಾತಾ ಪೀಠವಿದೆ. ದಶಮಹಾವಿದ್ಯೆಗಳಲ್ಲಿ ಒಂದಾದ ಮಾತಂಗಿನಿಯನ್ನು ನಾವಿಲ್ಲಿ ಆರಾಧಿಸುತ್ತಿದ್ದೇವೆ. ನನ್ನ ಶರೀರ ಚಲಿಸಿತು. ಈತ ಬ್ರಾಹ್ಮಣ, ಆಕೆ ಮಾದಿಗ ಕುಲದವಳು. ಇವರ ದಾಂಪತ್ಯ ಹೇಗೆ ಧರ್ಮಸಮ್ಮತ? ನಮಗೆ ಹಣ್ಣು ಕಂದಮೂಲಗಳು ಭೋಜನಕ್ಕೆ ಇಡಲಾಯಿತು. ಆಗ ಬಂಗಾರಯ್ಯ, ಸ್ವಾಮಿಗಳೇ, ಅರುಂಧತಿ ವಶಿಷ್ಠರನ್ನು ವಿವಾಹವಾಗಲು ಬಯಸಿದಾಗ ನಾನು ನಿನ್ನ ಶರೀರವನ್ನು ಏನೇ ಮಾಡಿದರೂ ಸಹಿಸಬೇಕೆಂದು ಮಹರ್ಷಿಗಳು ಹೇಳಲು ಅರುಂಧತಿ ಒಪ್ಪಿದಳು. ರುಂಧನವೆಂದರೆ ತಡೆ ಹಾಕುವುದು. ಆ ಮಹರ್ಷಿ ಆಕೆಯನ್ನು 7 ಬಾರಿ ಸುಟ್ಟು ಪುನಃ ಜನುಮವಿತ್ತನು. ಆದರೂ ಆಕೆ ಅಡ್ಡಿ ಬರಲಿಲ್ಲ. ಆದ್ದರಿಂದಲೇ ಆ ಮಾತೆ ಅರುಂಧತಿ ಎನ್ನಲಾದಳು. ತದನಂತರವೇ ಮಹರ್ಷಿ ಆಕೆಯನ್ನು ಧರ್ಮಪತ್ನಿಯಾಗಿ ಸ್ವೀಕರಿಸಿದರು. ನಾನು ಪೀಠಾಪುರದಲ್ಲಿರುವಾಗ ನನಗೆ 3 ಬಾರಿ ವಿವಾಹವಾಯಿತು. ಆ ಮೂವರು ತೀರಿಕೊಂಡರು. ನನ್ನ ಕರ್ಮಕ್ಕೆ ಚಿಂತಿಸಲು ಶ್ರೀಪಾದರು, ತಾತ, ನಿನಗೆ ಮತ್ತೊಂದು ಅಜ್ಜಿಯನ್ನು ಆರಿಸಿರುವೆನು. ಆಕೆಯನ್ನು ವಿವಾಹವಾಗದೆ ಧರ್ಮಪತ್ನಿಯಾಗಿ ಸ್ವೀಕರಿಸಿದರೆ ನಿನಗೆ ಉತ್ತಮ ಜನುಮ ಪ್ರಸಾದಿಸುವೆನು ಅನ್ನುತ್ತಿದ್ದರು. ಪೀಠಿಕಾಪುರದ ಬ್ರಾಹ್ಮಣ ಪರಿಷತ್ತಿಗೆ ಬಾಪನಾರ್ಯರು ಅಧ್ಯಕ್ಷರು. ಪರಿಷತ್ತಿನ ಅಧ್ವರ್ಯದಲ್ಲಿ ವೇದಗೋಷ್ಠಿ, ಕೆಲವು ಧರ್ಮ ಕರ್ಮಗಳ ವಿಚಾರವಾಗಿ ಸೇರಿ ಚರ್ಚಿಸಬೇಕೆಂದು ನಿರ್ಣಯವಾಯಿತು. ದೂರ ಪ್ರಾಂತದ ಪಂಡಿತರು ಅಗ್ರಹಾರದ ಪಂಡಿತರನ್ನು ಆರಿಸಿ ತಿಳಿಸುವ ಜವಾಬ್ದಾರಿ ನನಗೆ ಕೊಡಲಾಯಿತು. ಶ್ರೀಪಾದರು ಉಪನಯನದ ನಂತರ ಒಂದು ದಿನವಾದರೂ ವೇದ ಅಧ್ಯಯನ ಮಾಡಲಿಲ್ಲ. ತಾತನ ಬಳಿ ಅಥವಾ ತಂದೆಯ ಬಳಿ ಆಗಲಿ ಕುಳಿತು ಮನಸ್ಸಿಗೆ ಬಂದಿದ್ದನ್ನು ಹೇಳುತ್ತಿದ್ದರು. ಆದರೆ ಯಾರಾದರೂ ಯಾವುದೇ ಪನ್ನವನ್ನು ಹೇಳಲು ಕೇಳಿದರೆ ತಟ್ಟನೆ ಹೇಳುತ್ತಿದ್ದರು. ಬಾಪನಾರ್ಯರು ವರುಷಗಳಲ್ಲಿ ಕಲಿತ ವೇದವೆಲ್ಲ ಶ್ರೀಗಳಿಗೆ ಬಾಯಿಪಾಠವೇ.
ವೇದ ವೇದಾಂತ ವೇದ ರಹಸ್ಯಗಳೆಲ್ಲವೂ ಅವರಿಗೆ ಅವರ ಲೀಲೆ ಅವಲೀಲೆಯೇ ಸರಿ. ಆದ್ದರಿಂದ ಶ್ರೀಪಾದರನ್ನು ಸಹ ವೇದ ಪರಿಷತ್ತಿಗೆ ಆಹ್ವಾನಿಸಲು ನಾನು ನಿರ್ಧರಿಸಿದೆನು. ಆದರೆ ಅಲ್ಲಿನ ಬ್ರಾಹ್ಮಣ್ಯದ ನಿಜವ ಉದ್ದೇಶವೇ ಬೇರೆಯಾಗಿತ್ತು. ಗೋಷ್ಠಿಗಾಗಿ ಎಲ್ಲ ಏರ್ಪಾಡುಗಳನ್ನು ಮಾಡುತ್ತಿದ್ದರು. ಧರ್ಮಶಾಸ್ತ್ರ ಕ್ಷುಣ್ಣವಾಗಿ ಚರ್ಚಿಸಲ್ಪಡುವುದು. ಶ್ರೀಪಾದರ ಧರ್ಮಭ್ರಷ್ಟ ಕಾರ್ಯಗಳನ್ನು ಗಟ್ಟಿಯಾಗಿ ಖಂಡಿಸಿ ಆ ಕಾರಣಕ್ಕೆ ಅಪ್ಪಲರಾಜು ಶರ್ಮ ಮತ್ತು ಬಾಪನಾರ್ಯರನ್ನು ಕುಲದಿಂದ ಬಹಿಷ್ಕಾರಗೊಳಿಸಲು ಸೂಚಿಸಿ ಶ್ರೀ ಶಂಕರಾಚಾರ್ಯರ ಅಪ್ಪಣೆ ಪಡೆದು ಆ ಎರಡು ಕುಟುಂಬಗಳನ್ನು ಪೀಠಿಕಾಪುರದಿಂದ ಈಚೆಗೆ ಹಾಕುವುದೇ ಅವರ ಉದ್ದೇಶ. ಇದು ನನಗೆ ತಿಳಿಸಲು ನಾನು ಒಪ್ಪಿದೆ. ಬ್ರಾಹ್ಮಣ ಪರಿಷತ್ತಿಗೆ ಅಧ್ಯಕ್ಷನಾಗಬೇಕೆಂಬುವ ವಿಚಿತ್ರವಾದ ಮತ್ತು ಬಲವಾದ ಕೋರಿಕೆ ನನ್ನಲ್ಲಿ ಚಿಗುರಿತ್ತು. ಇದ್ದಕ್ಕಿದ್ದಂತೆ ಶ್ರೀಗಳು ತಮಗೆ ಚರ್ಮದ ಪಾದುಕೆ ಬಯಸಿದರು. ಆಗ ಅವರ ವಯಸ್ಸು 14. ಬ್ರಾಹ್ಮಣರಿಗೆ ಮರದ ಚಪ್ಪಲಿಯೇ ಹೊರತು ಚರ್ಮದ ಚಪ್ಪಲಿ ಕೂಡದೆಂದು ಮನೆಯವರಂದರು. ಈ ವಿಷಯ ಚಮ್ಮಾರ ದಂಪತಿಗಳಿಗೆ ತಿಳಿದು ಬಂತು. ಅವರು ಶ್ರೀಪಾದರಿಗೆ ಚರ್ಮದ ಪಾದುಕೆ ಸಮರ್ಪಿಸಿ ಧನ್ಯರಾಗಬೇಕೆಂದು ಊಹಿಸಿದರು. ತಕ್ಷಣ ಶ್ರೀಪಾದರು ಪ್ರತ್ಯಕ್ಷವಾದರು. ಶ್ರೀಗಳ ಚರಣಗಳ ಅಳತೆ ತೆಗೆದ ನಂತರ ಬಂಗಾರಮ್ಮ, ಮಹಾಪ್ರಭು, ನನ್ನ ಚರ್ಮ ಸುಲಿದು ತಮಗೆ ಪಾದುಕೆ ಮಾಡಿ ಕೊಡಬೇಕೆಂದಿದ್ದೆ ಎಂದು ಬೇಡಿಕೊಂಡಳು. ಶ್ರೀಪಾದರು ಮಂದಹಾಸ ಮಾಡಿ ಅಂತರ್ಧಾನವಾದರು. ಮನೆಯಲ್ಲಿದ್ದ ಒಂದು ಒಳ್ಳೆಯ ಹಸು ಅನಾರೋಗ್ಯಗೊಂಡು ತೀರಿ ಹೋಗಲು ಅದರ ಚರ್ಮ ಶುದ್ಧಿಗೊಳಿಸಿ ಬಂಗಾರಯ್ಯ ಮತ್ತು ಬಂಗಾರಮ್ಮ ಶ್ರೀಗಳಿಗೆ ಚಪ್ಪಲಿ ತಯಾರು ಮಾಡಿಕೊಟ್ಟರು. ಅಷ್ಟರಲ್ಲೇ ವೇದಗೋಷ್ಠಿ ಪ್ರಾರಂಭವಾಗಿ ಆದಿಶಂಕರರನ್ನು ಕುರಿತು ಚರ್ಚೆ ಪ್ರಾರಂಭವಾಗಿತು. ಆದಿಶಂಕರರು ಕಾಶಿಯಲ್ಲಿ ಮಂಡನ ಮಿಶ್ರನೊಂದಿಗೆ ವಾದ ಮಾಡಿದರು. ವಾದದಲ್ಲಿ ತನ್ನನ್ನು ಕೂಡ ಗೆದ್ದರೇನೆ ಪರೀಕ್ಷೆ ಪೂರ್ಣವಾಗುವುದೆಂದು ಶ್ರೀಮತಿ ಉಭಯ ಭಾರತಿ ದೇವಿ ನುಡಿದರು. ಕಾಮಶಾಸ್ತ್ರದಲ್ಲಿ ಆಕೆ ಕೆಲ ಪ್ರಶ್ನೆ ಕೇಳಿದರು. ಆ ಶಾಸ್ತ್ರದಲ್ಲಿ ಶಂಕರರ ಜ್ಞಾನ ಶೂನ್ಯ. ಆದ್ದರಿಂದ ಆರ್ಯರು ಆಕೆಯಿಂದ 6 ಮಾಸ ಅವಧಿ ಕೇಳಿದರು. ಧರ್ಮ ವಿರುದ್ಧವಿಲ್ಲದೆ ಕಾಮಶಾಸ್ತ್ರದಲ್ಲಿ ಜ್ಞಾನ ಪಡೆಯಬೇಕೆಂಬುದೇ ಅವರ ಗುರಿ. ಆಗಲೇ ಮಹಾರಾಜರೊಬ್ಬರು ತೀರಿಹೋದರು. ಶಂಕರರು ತಮಗೆ ತಿಳಿದ ಪರಕಾಯ ಪ್ರವೇಶ ಜ್ಞಾನದಿಂದ ಮಹಾರಾಜರ ಶರೀರ ಪ್ರವೇಶಿಸಿ ತನ್ನ ಭೌತಿಕ ಶರೀರವನ್ನು ಜಾಗೃತೆಯಾಗಿ ಕಾಪಾಡುತ್ತೀರಿ ಎಂದು ಅಗತ್ಯವಿದ್ದಲ್ಲಿ ರಾಜಪ್ರಾಸಾದಕ್ಕೆ ಬಂದು ವಿಷಯ ಸಾಂಕೇತಿಕ ಭಾಷೆಯಲ್ಲಿ ತಿಳಿಸಬೇಕೆಂದು ತನ್ನ ಶಿಷ್ಯರಿಗೆ ಸೂಚಿಸಿದರು. ಮಹಾರಾಣಿ ರಾಜರಲ್ಲಿ ಕೆಲ ಬದಲಾವಣೆಗಳನ್ನು ಗಮನಿಸಿ ಯಾರೋ ಮಹಾಪುರುಷರ ಆತ್ಮ ತೀರಿಹೋದ ತನ್ನ ಪತಿಯಲ್ಲಿ ಸೇರಿದೆ ಎಂದು ಪತಿಯ ಪ್ರಾಣಮಯ ಜಗತ್ತಿನ ಚೈತನ್ಯವನ್ನು ಶವದೊಳಗೆ ಆಕರ್ಷಿಸಿ ಪುನಃ ಚೈತನ್ಯಗೊಂಡ ತನ್ನ ಪತಿ ದಾಂಪತ್ಯ ಸುಖವನ್ನು ಅನುಭವಿಸುತ್ತಿರಲು ಕೇವಲ ಗಮನಿಸುತ್ತಾ ಆ ದಿವ್ಯಾತ್ಮ ತನ್ನ ಪತಿಯ ಶರೀರದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದು ಆ ದಾಂಪತ್ಯ ಸುಖದ ಅನುಭೂತಿಗಳ ಜ್ಞಾನ ಪಡೆಯುತ್ತಿರುವನೆಂದು ಅರಿತುಕೊಂಡಳು. ಆ ದಿವ್ಯಾತ್ಮ ತನ್ನ ಪತಿಯ ಶರೀರದಲ್ಲಿ ಇರುವವರೆಗೂ ಮಾತ್ರ ತನ್ನ ಪತಿಯ ಪ್ರಾಣಮಯ ಚೈತನ್ಯ ಆ ಶರೀರದಲ್ಲಿ ಇರುವುದೆಂದು ಸಹ ಆಕೆ ತಿಳಿದುಕೊಂಡಳು. ಆದ್ದರಿಂದ ನಗರದಲ್ಲಿ ಯಾವುದಾದರೂ ಮರಣ ಹೊಂದಿದ ಶರೀರವಿದ್ದಲ್ಲಿ ಅದನ್ನು ತಕ್ಷಣ ದಹನ ಮಾಡಬೇಕೆಂದು ಆದೇಶಿಸಿದಳು. ಶಂಕರರ ಶರೀರವನ್ನು ಪತ್ತೆ ಹಚ್ಚಿ ದಹನ ಮಾಡುತ್ತಿರಲು ಶಿಷ್ಯರು ಅರಸನ ರೂಪದಲ್ಲಿದ್ದ ಶಂಕರರಿಗೆ ಅವರ ಹೇಳಿಕೆಯಂತೆ ಸಾಂಕೇತಿಕ ಭಾಷೆಯಲ್ಲಿ ವಿಷಯ ತಿಳಿಸಿದರು. ಅದಾಗಲೇ ಉರಿಯಲ್ಲಿ ಸುಟ್ಟು ಹೋಗಿದ್ದ ಕಾಲು ಕೈಗಳನ್ನು ಶ್ರೀ ಲಕ್ಷ್ಮೀ ನರಸಿಂಹನ ಕೃಪೆಯಿಂದ ಆದಿಶಂಕರರು ಪುನಃ ಪಡೆದರು. ಬ್ರಾಹ್ಮಣ ಪರಿಷತ್ತಿನಲ್ಲಿ ಶ್ರೀಪಾದರ ಅದ್ಭುತ ಸಂವಾದ. ಆಗ ಶ್ರೀಪಾದರು ಪರಿಷತ್ತನ್ನು ಹೀಗೆ ಪ್ರಶ್ನಿಸಿದರು. ಆತ್ಮ ಎಂಬುದು ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪ್ರವೇಶಿಸುವುದು ಎಂದಲ್ಲವೇ ನೀವು ನುಡಿಯುತ್ತಿರುವುದು? ಹಾಗಾದರೆ ಆತ್ಮ ಒಂದೇ ಸಮಯಕ್ಕೆ 3-4 ಶರೀರದಲ್ಲಿ ಇರುತ್ತಾ 3-4 ಜನ್ಮಗಳ ಕರ್ಮಫಲ ತೀರಿಸಿಕೊಳ್ಳಬಹುದೇ? ಇದು ಕ್ಲಿಷ್ಟವಾದ ವಿಷಯ. ಇಲ್ಲಿಯವರೆಗೂ ಈ ತರಹ ನಡೆದ ದಾಖಲೆ ಇಲ್ಲವೆಂದು ಪರಿಷತ್ತು ಹೇಳಿತು. ಹಿಂದೆ ಏಕೆ ಇರಲಿಲ್ಲ, ಇತ್ತೆಂಬುದು ನಿಮಗೆ ಗೊತ್ತಿಲ್ಲ. ದೇವೇಂದ್ರನು ಶಾಪಗ್ರಸ್ತನಾಗಿ ಪಂಚ ಪಾಂಡವರಾಗಿ ಜನ್ಮಿಸಿದನೆಂದು, ಶಚೀದೇವಿ ದ್ರೌಪದಿಯಾಗಿ ಜನ್ಮ ಎತ್ತಿ ಅವರಿಗೆ ಪತ್ನಿಯಾದಳೆಂದು ಇದೆ. ಶಚಿ ಪುರಂದರರು ಭೂಮಿಯ ಮೇಲೆ ಹುಟ್ಟಿದರು, ಸ್ವರ್ಗದಲ್ಲಿ ಮೂಲತತ್ವ ಮುಂದೊಯ್ದರು. ಶಯ್ಯಾ ಸುಖವನ್ನು ಮಾತ್ರ ಅರ್ಜುನನೇ ಹೊಂದಿದನು. ಧರ್ಮರಾಜರು ಆಕೆಯೊಟ್ಟಿಗೆ ಮಂತ್ರಾಂಗ ವಿಷಯ ಮಾತ್ರ ಚರ್ಚಿಸುತ್ತಿದ್ದರು. ಭೀಮನಿಗೆ ತಾಯಿಯಂತೆ ರುಚಿಕರ ಭಕ್ಷ್ಯ ಭೋಜ್ಯ ಮಾಡಿಕೊಡುತ್ತಿದ್ದಳು. ಮಧ್ಯಮ ಅರ್ಜುನನಿಗೆ ಶಯ್ಯಾ ಸುಖವನ್ನಿತ್ತಳು. ನಕುಲನಿಗೆ ಲಕ್ಷ್ಮೀ ಸ್ವರೂಪಿಣಿಯಾಗಿ ಕಾಣುತ್ತಿದ್ದಳು. ಸಹದೇವನೊಟ್ಟಿಗೆ ಭೂದೇವಿಗಿಂತ ಅಧಿಕ ಸಹನೆಯಿಂದ ಪ್ರವರ್ತಿಸುತ್ತಿದ್ದಳು. ಏಕೆಂದರೆ ಸಹದೇವನು ಭೂತ ಭವಿಷ್ಯತ್ ವರ್ತಮಾನ ಚೆನ್ನಾಗಿ ಅರಿತವನು ಮತ್ತು ನಡೆಯಬೇಕಾದ ಘಟನೆಗಳು ಬೇಗ ಬೇಗ ನಡೆದು ಕ್ಷೇತ್ರ ಸಂಗ್ರಾಮ ತ್ವರಿತವಾಗಿ ಸಮಾಪ್ತವಾಗಬೇಕೆಂಬುದೇ ಅವನ ಬಯಕೆ. ದೇವತಾ ಧರ್ಮಗಳು ಮನುಷ್ಯ ಧರ್ಮಗಳು ಬೇರಾಗಿರುವುದು, ಪ್ರಾಣಿ ಧರ್ಮಗಳು ಮತ್ತಷ್ಟು ಬೇರಾಗಿರುವವು. ಇವೆಲ್ಲವನ್ನೂ ಸೇರಿಸಿ ಮಾತಾಡಬಾರದು ಎಂದು ಶ್ರೀಪಾದರು ನುಡಿದರು. ಆಗ ನಾನು, ಪುರಾಣಗಳಲ್ಲಿ ಎಷ್ಟೋ ವಿಚಿತ್ರಗಳು ನಡೆದಿರಬಹುದು, ಈ ಕಾಲದಲ್ಲಿ ಆ ರೀತಿ ನಡೆದಿಲ್ಲ ಅಲ್ಲವೇ ಎಂದೆನು. ಶ್ರೀಪಾದರು ನನ್ನನ್ನು ನೇರವಾಗಿ ನೋಡುತ್ತಾ, ನೀನು ಮೂವರು ನಾರಿಯರನ್ನು ವಿವಾಹವಾದೆ, ಮೂವರು ಮರಣಿಸಿದರು, ಮೂವರಿಗೂ ಮೂರು ಆತ್ಮ ಉಂಟೆ?
ಇಲ್ಲ ಒಂದೇ ಆತ್ಮವೇ? ಗಂಡಸು ಮೂವರು ಸ್ತ್ರೀಯರನ್ನು ಮದುವೆ ಮಾಡಿಕೊಳ್ಳುವುದು ಧರ್ಮಸಮ್ಮತವಾದಾಗ ಒಂದು ಮಹಿಳೆ ಮೂವರು ಪುರುಷರನ್ನು ವಿವಾಹವಾಗುವುದು ಧರ್ಮಸಮ್ಮತವೇ? ಇಷ್ಟಕ್ಕೂ ಆತ್ಮ ಅಂದರೆ ಏನು? ದಾಂಪತ್ಯ ಧರ್ಮವೆಂದರೆ ಏನು ಎಂದು ಪ್ರಶ್ನಿಸಿದರು. ಆಗ ನಾನು, ಪುರುಷರು ಎಷ್ಟು ಜನರನ್ನಾದರೂ ವಿವಾಹವಾಗಬಹುದು, ಆದರೆ ಮಹಿಳೆಗೆ ಮಾತ್ರ ಅಂತಹ ಹಕ್ಕಿಲ್ಲವೆಂದು ತಟ್ಟಿ ಹೇಳಿದನು. ಆಗ ಶ್ರೀಪಾದರು, ಓಹೋ, ನೀನು ಜಗತ್ ನಿಯಾಮಕನಿಗಿಂತ ದೊಡ್ಡವನೇ. ಮಂಡೋದರಿ ಮಹಾಪತಿವ್ರತೆ ಮೂವರ ಪತ್ನಿಯಾಗಿದ್ದಳಲ್ಲವೇ? ಆಕೆ ವಾಲಿಗೆ ಪತ್ನಿಯಾಗಿದ್ದಾಗ ಆಕೆಯ ಶರೀರಾಣುಗಳು ಬೇರೆ, ರಾವಣನ ಪತ್ನಿಯಾಗಿದ್ದಾಗಿನ ಶರೀರ ಅಣುವುಗಳು ಬೇರೆ. ಆತ್ಮಕ್ಕೆ ಆಕಾರವಿಲ್ಲದ್ದರಿಂದಲೂ ಯಾವುದರ ಸಂಗಡವೂ ಸೇರಿದ್ದಲ್ಲವಾದ್ದರಿಂದಲೂ ಅದು ನಿತ್ಯಯುಕ್ತವಾದದ್ದು ಮತ್ತು ಶುದ್ಧವಾದದ್ದು, ಅತ್ಯಂತ ಪವಿತ್ರವಾದದ್ದು ಸಹ. ತಮೋಗುಣವುಳ್ಳ ವಾಲಿಗೆ ಪತ್ನಿಯಾಗಿದ್ದಾಗ ಅದಕ್ಕನುಗುಣವಾಗಿಯೇ ವರ್ತಿಸಿದಳು. ರಜೋಗುಣ ಪ್ರಧಾನವಾಗಿದ್ದ ರಾವಣನ ಪತ್ನಿಯಾಗಿದ್ದಾಗ ಅದಕ್ಕೆ ತೂಗುವಂತೆ ವರ್ತಿಸಿದಳು. ವಿಭೀಷಣನ ಪತ್ನಿಯಾಗಿ ಸತ್ವಗುಣ ತುಂಬಿದಂತೆ ತನ್ನ ಬಾಧ್ಯತೆ ನೆರವೇರಿಸಿದಳಲ್ಲವೇ ಎಂದು ವ್ಯಾಖ್ಯಾನಿಸಿದರು. ನಾನು ಉತ್ತರಿಸಲು ಸೋತೆನು. ಆದರೂ ಆಲೋಚಿಸಿ ಹೀಗೆಂದನು: ಶ್ರೀಪಾದ, ನೀನು ಹೇಳುವುದು ಒಪ್ಪಿದ್ದಲ್ಲಿ ಒಬ್ಬ ಮಹಿಳೆ ಅನೇಕ ಪತಿಯರನ್ನು ಹೊಂದುವುದು ಒಪ್ಪಲೇಬೇಕು. ಆಗ ಶ್ರೀಪಾದರು, ಇದು ಕಲಿಯುಗ, ಅವೆಷ್ಟೋ ಜಾತಿಗಳು ಹುಟ್ಟಿಕೊಳ್ಳುತ್ತಿವೆ. ಪಶು ಪಕ್ಷಿಗಳು, ವೃಕ್ಷಗಳು ಮತ್ತು ಕ್ರಿಮಿಕೀಟಗಳು ಸಹ ಮಾನವ ಜನ್ಮ ಎತ್ತುತ್ತಿವೆ. ಅವುಗಳು ತಮ್ಮ ಸ್ವಭಾವ ಅನುಗುಣವಾಗಿ ವಿವಿಧ ತರಹದ ಬಾಂಧವ್ಯ ಹೊಂದಿವೆ. ಧರ್ಮ ವಿರುದ್ಧವಾದ ಬಾಂಧವ್ಯ ಬೆಳೆದಾಗ ಅವಾಂತರ ಕುಲಗಳು ಉತ್ಪನ್ನವಾಗುತ್ತಿವೆ. ಕಲಿಯುಗಾಂತಕ್ಕೆ ಇವೆಲ್ಲ ನಾಶವಾಗದೆ ಇರಲಾರವು. ಈ ಅವಾಂತರ ಕುಲಗಳ ಉದ್ಭವಕ್ಕೆ ಅಸುರ ಶಕ್ತಿಯ ಕಾರಣವೂ ಇದೆ. ಆದ್ದರಿಂದಲೇ ಅಸುರ ನಾಶ ಆಗಬೇಕಾಗಿದೆ. ಒಮ್ಮೆ ಅಸುರ ಸಂಹಾರವಾದರೆ ಪುನಃ ಅವನು ಜನುಮ ಪಡೆಯಲಾರ. ಆದರೆ ಒಬ್ಬ ಅಸುರನ ಸ್ಥಾನದಲ್ಲಿ 10 ಅಸುರರು ಜನುಮ ಪಡೆಯುತ್ತಿದ್ದಾರೆ. ಧರ್ಮಬದ್ಧವಾದ ಸಂಬಂಧಗಳು ಮಾತ್ರವೇ ನಿಲ್ಲುವುದಾದ್ದರಿಂದ ಎಲ್ಲರೂ ತಪ್ಪದೆ ಕುಲಗೋತ್ರಗಳು, ಶ್ರವಣ ವರ್ಣಾಶ್ರಮಗಳ ನಿಯಮ ಪಾಲಿಸಬೇಕು. ಕೆಲವು ದಿವ್ಯಾತ್ಮಗಳು ಸಹ ಜನಿಸುತ್ತಿರುವವು. ಅವಕ್ಕೆ ಒಂದೇ ಒಂದು ಆತ್ಮ ಇರುವುದು. ಪುರುಷ ರೂಪದಲ್ಲಿ ಆತ್ಮ ಆವಿರ್ಭವಿಸಿದರು ಸ್ತ್ರೀ ರೂಪದಲ್ಲಿ ಆ ಆತ್ಮಕ್ಕೆ ಶಕ್ತಿ ಆವಿರ್ಭವಿಸುವುದು. ಅವರದ್ದು ದಿವ್ಯ ದಾಂಪತ್ಯವೆನ್ನಲಾಗುವುದು. ಇಂತಹ ದಿವ್ಯಾತ್ಮಗಳು ಸೃಷ್ಟಿಯ ಆದಿಯಿಂದ ಇವೆ, ಸೃಷ್ಟಿ ಅಂತ್ಯಕ್ಕೂ ಇರುವವು. ಅವು ಪರಾಶಕ್ತಿ ಪರಬ್ರಹ್ಮರ ಅದ್ವಿತೀಯ ಸ್ವರೂಪದಲ್ಲಿ ಸಾಯುಜ್ಯ ಸ್ಥಿತಿಯಲ್ಲಿ ಇರುವವು. ನೀನು ವೇದಾಂತ ಶರ್ಮ ಎಂಬ ಬ್ರಾಹ್ಮಣನಾಗಿಯೂ ಬಂಗಾರಯ್ಯ ಎಂಬ ಚರ್ಮಕಾರನಾಗಿಯೂ ಒಂದೇ ಸಮಯ ಜನ್ಮಿಸಿದೆ.
ನಿನ್ನ ಸ್ತ್ರೀ ಶಕ್ತಿ ಮೂವರು ಪತ್ನಿಯರಾಗಿಯೂ, ನಿನ್ನ ಮನೆಯಲ್ಲಿ ಇತ್ತೀಚೆಗೆ ಮರಣಿಸಿದ ಹಸುವಾಗಿಯೂ, ಬಂಗಾರಯ್ಯನ ಪತ್ನಿಯಾದ ಬಂಗಾರಮ್ಮನಾಗಿಯೂ ಒಂದೇ ಸಮಯದಲ್ಲಿ ಜನ್ಮಿಸಿದೆ. ನಿನ್ನ ತೀರಿಹೋದ ಪತ್ನಿಯರ ಚೈತನ್ಯ, ಗೋಮಾತೆಯ ಚೈತನ್ಯ ಪ್ರಸ್ತುತ ಬಂಗಾರಮ್ಮ ಎಂಬ ಮಾದಿಗ ವನಿತೆಯ ಆತ್ಮದಲ್ಲಿ ವಿಲೀನವಾಗಿದೆ. ಚೈತನ್ಯವು ಎಲ್ಲಿಂದ ಉದ್ಭವಿಸಿತೋ ಅಲ್ಲಿಗೆ ಮೂಲ ಚೈತನ್ಯದೊಳಗೆ ವಿಲೀನವಾಗಬೇಕು. ಗರ್ಭಿತವಾದ ಸೃಷ್ಟಿ ರಹಸ್ಯವನ್ನು ಸಪ್ತರ್ಷಿಗಳೇ ತಿಳಿಯಲಾರರು. ಬಂಗಾರಮ್ಮ ಶರೀರ ಬಂಗಾರಯ್ಯನಿಗೆ ಧಾರೆಗಿಡಲಾದ ಕಾರಣ ಧರ್ಮ ವಿರುದ್ಧವಾಗದೆ ಆಕೆಯ ಜೊತೆ ಸಂಸಾರ ನಡೆಸು. ನೀನು ಆಕೆಯಿಂದ ಶರೀರ ಸುಖ ಎಂದಿಗೂ ಪಡೆಯಬೇಡ. ಧರ್ಮಸ್ಥಾನದಲ್ಲಿ ಕುಳಿತ ನಾನು ಈ ನಿರ್ಣಯ ಮಾಡಿರುವೆನು. ಪ್ರಕೃತಿಯಲ್ಲಿದ್ದಾಗ ಪ್ರಕೃತಿ ಧರ್ಮ ಗೌರವವನ್ನು ತಪ್ಪದೆ ಪಾಲಿಸಬೇಕು. ಬಂಗಾರಮ್ಮ ತನ್ನ ಚರ್ಮ ಸುಲಿದು ನನಗೆ ಚಪ್ಪಲಿ ಮಾಡಿಸುವೆನೆಂದಳು. ನಾನು ಒಪ್ಪಿದೆನು. ಬಂಗಾರಮ್ಮ ಅರಿಯದೆ ಒಂದು ಗೋವಾಗಿ ಜನ್ಮಿಸಿದ್ದಳು. ತಿಳಿಯದೆ ನಿನ್ನ ಮೂವರ ಪತ್ನಿಯರಾಗಿ ಜನ್ಮಿಸಿದ್ದಳು. ಚೈತನ್ಯ 3-4 ಶರೀರಗಳಲ್ಲಿ ವಿಭಜನೆ ಹೊಂದಿದಾಗ ಆ ಪ್ರತ್ಯೇಕ ಶರೀರದಲ್ಲಿ ಚೈತನ್ಯವನ್ನೇ ತಾನೆಂದು ಭಾವಿಸುವುದು. ಅಲ್ಲಿನ ಏಕತ್ವವನ್ನು ಅರಿಯದು. ಕಲೆ ಪಂಚಸಹಸ್ರಾಣಿ ಜಾಯತೆ ವರ್ಣಸಂಕರಃ ಎಂಬುದರ ಅರ್ಥವೇನೆಂದರೆ ಕುಲಸಾಂಕರ್ಯ ಹೇಳಲಿಲ್ಲ, ವರ್ಣ ಸಾಂಕರ್ಯ ಹೇಳಲಾಗಿದೆ. ಕುಲ ಸಾಂಕರ್ಯ ಹೊಂದಿದಾಗ ನೀಚ ಜನ್ಮ ಎತ್ತಬೇಕಾಗುತ್ತದೆ. ವರ್ಣ ಸಾಂಕರ್ಯ ಹೊಂದಿದಾಗ ನೂತನ ಶಕ್ತಿಯುತ ಹೊಸ ಜಾತಿ ಒಂದು ಉದ್ಭವಿಸುತ್ತಿರುವುದು. ಆ ಹೊಸದಾದ ಮಾನವ ಜಾತಿ ಪರಿಣಾಮ ಕ್ರಮದಲ್ಲಿ ದೈವತ್ವ ಹೊಂದುವುದು. ಅಂತಹ ಜಾತಿ ಉದ್ಭವಿಸಬೇಕಾಗಿದೆ. ಈ ಬ್ರಾಹ್ಮಣ ಪರಿಷತ್ತಿನ ಒಳ ಉದ್ದೇಶ ನನಗೆ ತಿಳಿದಿದೆ. ನಮ್ಮ ಅಜ್ಜನನ್ನು, ನಮ್ಮ ತಂದೆಯನ್ನು ಕುಲ ಬಹಿಷ್ಕಾರನನ್ನಾಗಿ ಮಾಡುವ ದುಷ್ಟ ಯೋಚನೆ, ದುಷ್ಟ ಚಿಂತನೆ ನಿಮ್ಮ ಮನಸ್ಸಿನಲ್ಲಿ ಅಡಗಿದೆ. ಆದ್ದರಿಂದ ನಾನು ವೇದಾಂತ ಶರ್ಮನೆಂಬ ನಿನ್ನನ್ನು ಕುಲ ಬಹಿಷ್ಕೃತನನ್ನಾಗಿ ಮಾಡುತ್ತಿದ್ದೇನೆ. ಇಂದಿನಿಂದ ನೀನು ಬಂಗಾರಯ್ಯ ಎಂದು ಕರೆಯಲಾಗುವೆ ಎಂದು ಆಜ್ಞಾಪಿಸಿದರು. ಪರಿಷತ್ತು ಆಶ್ಚರ್ಯಗೊಂಡಿತು. ಎಲ್ಲರೂ ನೋಡುತ್ತಿರಲು ಒಂದು ಜ್ಯೋತಿರೂಪ ನನ್ನಲ್ಲಿ ಲೀನವಾಯಿತು. ಆಗ ಶ್ರೀಪಾದರು, ನಿಮ್ಮ ಕಣ್ಮುಂದೆಯೇ ಬಂಗಾರಯ್ಯನ ಆತ್ಮಜ್ಯೋತಿ ವೇದಾಂತ ಶರ್ಮರಲ್ಲಿ ವಿಲೀನಗೊಂಡಿತು. ಆತ ಬ್ರಾಹ್ಮಣನಾಗುವೆನೋ ಅಥವಾ ಚಂಡಾಲನೋ ನೀವೇ ನಿರ್ಧರಿಸಿ. ನಮ್ಮನ್ನು ಕುಲದಿಂದ ಹೊರಗೆ ಹಾಕಿ ಶಂಕರಾಚಾರ್ಯರ ಮೆಚ್ಚುಗೆ ಪಡೆಯಲು ಪ್ರಯತ್ನಿಸಿದಿರಿ. ಶಂಕರಾಚಾರ್ಯರು ನನ್ನನ್ನು ಏನೂ ಮಾಡಲಾರ.
ನಿಮ್ಮ ಕಣ್ಣು ಮುಂದೆಯೇ ಹುಟ್ಟಿ ಬೆಳೆದು ತಾತನ ಹತ್ತಿರವೇ ಆಗಲಿ, ತಂದೆಯ ಬಳಿಯೇ ಆಗಲಿ, ವೇದ ಸ್ವಲ್ಪವೂ ಅಭ್ಯಸಿಸದೆ ವೇದವನ್ನು ಪೂರ್ಣವಾಗಿ ಹೇಳುತ್ತಿದ್ದೇನೆ. ಒಂದೇ ಕಾಲಕ್ಕೆ ಅನೇಕ ಕಡೆ ದರ್ಶನ ಕೊಡುತ್ತಿದ್ದೇನೆ. ಶಂಕರಾಚಾರ್ಯರು ಎದುರಾದರೂ ನನಗೆ ಚಿಂತೆಯಿಲ್ಲ. ಅವರು ನಿತ್ಯವೂ ಆರಾಧಿಸುವ ಶ್ರೀ ಶಾರದಾ ಚಂದ್ರಮೌಳೀಶ್ವರನಾಗಿ ದರ್ಶನ ಕೊಡಬಲ್ಲೆನು. ಆಗ ಅವರು ನನ್ನನ್ನು ದೈವನಾಗಿ ಅಂಗೀಕರಿಸಲೇಬೇಕು. ಆಗ ಅವರು ತೆಗೆದುಕೊಳ್ಳುವ ನಿರ್ಣಯ ನಿಮಗೆ ಹಿತಕರವಾಗಿರಲಾರದು. ವೈಶ್ಯ ಮತ್ತು ಕ್ಷತ್ರಿಯ ಪರಿಷತ್ತುಗಳು ನಿಮ್ಮ ನಿರ್ಣಯಗಳಿಗೆ ತಲೆಬಗ್ಗಿಸಲಾರವು. ಪೌರೋಹಿತ್ಯ ಕರ್ಮಕಾಂಡಗಳು ಸಂಭಾವನೆಗಳನ್ನು ನಿಲ್ಲಿಸಿದರೆ ನೀವೆಲ್ಲ ಮನೆ ಮಕ್ಕಳೊಂದಿಗೆ ಪರದಾಡುವಂತೆ ಆಗುವುದು. ನನ್ನೊಟ್ಟಿಗೆ ವ್ಯಾಜ್ಯಕ್ಕೆ ನಿಂತರೆ ಸರ್ವನಾಶವನ್ನು ಬಯಸಿ ಪಡೆಯಬೇಕಾಗಿರುತ್ತೆ. ನಾನು ನಿಮಗೆಲ್ಲ ಚತುರಾಶ್ರಮ ಧರ್ಮ ನಿರ್ವಹಿಸಬೇಕಾಗಿ ಹೇಳುತ್ತಿದ್ದೇನೆ. ಅಷ್ಟಾದಶ ವರ್ಣದವರೆಲ್ಲ ಸುಖ ಸಂತೋಷದಿಂದ ಜೀವಿಸಬೇಕೆಂದು ನುಡಿಯುತ್ತಿದ್ದೇನೆ. ನೀವು ಧರ್ಮ ಕರ್ಮಗಳನ್ನು ಸಮರ್ಥರಾಗಿ ಪಾಲಿಸಿ ಧರ್ಮ ಸಂಸ್ಥಾಪನೆಗೆ ಕೈಬಲ ನೀಡಿ. ಹಾಗಿಲ್ಲದಿದ್ದಲ್ಲಿ ಕಷ್ಟ ನಷ್ಟಗಳಿಗೆ ಒಳಗಾಗುವರು. ನಾನು ಪ್ರಶಾಂತವಾಗಿ ಇರುವೆನು. ಆದರೆ ನೀವೇ ದಿಕ್ಕು ತೋಚದ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ. ಪ್ರಕೃತಿಯಲ್ಲಿ ಪರಿಣಾಮಗಳು ನಡೆಯುವಾಗ ಎರಡೇ ಪದ್ಧತಿಗಳಿರುವವು. ಒಂದು ಸರಿ ಮಾಡುವ ಪದ್ಧತಿ, ಎರಡು ಸರಿ ಮಾಡಲ್ಪಡುವ ಪದ್ಧತಿ. ಸರಿ ಮಾಡಲ್ಪಡಲು ಜಾಸ್ತಿ ಸಮಯ ಕೊಡಲಾಗುವುದು. ನೀವು ಸರಿಪಡಿಸಲ್ಪಡಲು ಒಪ್ಪಿದರೆ ವಿನಾಶವನ್ನು ಆಹ್ವಾನಿಸಿದಂತೆಯೇ ಆಗುವುದು. ಆದರೂ ವಿನಾಶವನ್ನು ಮಾಡಿಯಾದರೂ ಧರ್ಮವನ್ನು ಸ್ಥಾಪಿಸುವೆನು ಎಂದು ದೃಢವಾಗಿ ನುಡಿದರು. ನಾನು ವಿಧಿಯಿಲ್ಲದ ಪರಿಸ್ಥಿತಿಯಲ್ಲಿ ಬಂಗಾರಮ್ಮನನ್ನು ಕರೆದುಕೊಂಡು ಗ್ರಾಮ ಗ್ರಾಮಗಳನ್ನು ಸುತ್ತಿ ಇಲ್ಲಿ ಬಂದೆನು. ಈ ಆಶ್ರಮದೊಳು ಮಾತಂಗಿ ದೇವಿಯನ್ನು ಪ್ರತಿಷ್ಠಿಸಿಕೊಂಡು ಜೀವಿಸುತ್ತಿದ್ದೆವು. ಶ್ರೀಪಾದರು ಈ ಮಾರ್ಗದಲ್ಲಿ ಪಯಣಿಸುತ್ತಾ ಕುರಂಗಡ್ಡೆಯನ್ನು ತಲುಪುವ ಮುನ್ನ ನಮ್ಮ ಆಶ್ರಮಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸಿ, ನಿನ್ನ ಶರೀರ ನಶಿಸಿದ ಮೇಲೆ ಋಣಾನುಬಂಧದಿಂದ ಬ್ರಾಹ್ಮಣ ಜನ್ಮ ಹೊಂದುವೆ. ಬಂಗಾರಮ್ಮ ತನ್ನ ಕರ್ಮ ಫಲದಿಂದ ಶೂದ್ರ ಸ್ತ್ರೀಯಾಗಿ ಹುಟ್ಟುವಳು. ನೀವಿಬ್ಬರು ವಿವಾಹವಾಗುವಿರಿ. ನಿಮಗೆ ಆಗುವ ಸಂತಾನ ಕುರಂಗಡ್ಡೆಯಲ್ಲಿ ನನ್ನನ್ನು ಪೂಜಿಸುವರು. ನಿಮಗೆ ಸುಖವಾಗಲಿ ಎಂದು ಆಶೀರ್ವದಿಸಿದರು. ಸ್ವಾಮಿ, ಇದು ನಮ್ಮ ವೃತ್ತಾಂತ ಎಂದು ಶ್ರೀಪಾದರ ಸಂಗಡ ಅವರಿಗಿರುವ ಅನುಬಂಧವನ್ನು ನಮಗೆ ವಿವರಿಸಿ, ತಾವು ಈ ಮಾರ್ಗದಲ್ಲಿ ಪಯಣಿಸುವಿರೆಂದು, ನಿಮ್ಮ ಬಳಿ ಶ್ರೀಗಳ ಕಾಲ್ಗೆಜ್ಜೆ ಇರುವುದೆಂದು, ಅದನ್ನು ಪಡೆದು ಚರ್ಮ ಪಾದುಕೆಗಳನ್ನು ಶಂಕರ ಭಟ್ಟ ಮತ್ತು ಧರ್ಮಗುಪ್ತರಿಗೆ ಕೊಡಬೇಕೆಂದು ಆದೇಶಿಸಿರುವರು.
ನಾವು ಆರಾಧಿಸುವುದು ಮಾತಂಗ ಮುನಿ ಕನ್ಯೆಯಾದ ಮಾತಂಗಿ ದೇವಿಯನ್ನು. ಈ ತಾಯಿಯನ್ನು ಆರಾಧಿಸಿದರೆ ದಾಂಪತ್ಯ ಸೌಖ್ಯ ಅನಂತವಾಗಿರುವುದು. ರಾಜಮಾತಂಗಿ, ಕರ್ಣಮಾತಂಗಿ ಎಂದು ಕರೆಯುವರು. ಒಮ್ಮೆ ಶ್ರೀಪಾದರು ನಮ್ಮ ಆಶ್ರಮಕ್ಕೆ ಬಂದು ಎಲ್ಲರಿಗೂ ದರ್ಶನವಿತ್ತರು. ಆಗ ಬಂಗಾರಮ್ಮ ಹಾಲನ್ನು ಬಿಸಿ ಮಾಡುತ್ತಿದ್ದಳು. ಈ ಚರ್ಮ ಪಾದುಕೆಗೆ ಮೂಲವಾದ ಗೋಮಾತೆ ತಲೆಯನ್ನಾಡಿಸುತ್ತಾ ನಮ್ಮ ಮುಂದೆಯೇ ನಡೆದು ಹೋದ ಹಾಗೆ ದರ್ಶನ ಕೊಟ್ಟಿತು. ಶ್ರೀಪಾದರು ನಮ್ಮಿಂದ ಹಾಲನ್ನು ಸ್ವೀಕರಿಸಿದರು. ನಾವು ಆರಾಧಿಸುವ ಮಾತಂಗಿ ದೇವಿ ವಿಗ್ರಹ ತಮ್ಮ ಹೆಸರಿನಲ್ಲಿ ಬರಲಿರುವ ಮಹಾ ಸಂಸ್ಥಾನದಲ್ಲಿನ ಔದುಂಬರ ವೃಕ್ಷದ ಕೆಳಭಾಗ ಬಹಳ ಆಳದಲ್ಲಿ ಇಡಲಾಗುವುದೆಂದು, ಅಲ್ಲಿ ಅದು ಅನೇಕ ಸಿದ್ಧಪುರುಷರಿಂದ ಪೂಜಿಸಲ್ಪಡುವುದೆಂದು ತಿಳಿಸಿದರು. ಬಂಗಾರಮ್ಮನನ್ನು ಕರೆದು, ತಾಯಿ, ನಿನ್ನ ಪತಿ ಬಲು ಯೋಗ್ಯನು. ಮುಂದಿನ ಜನ್ಮದಲ್ಲಿ ಈತನೊಟ್ಟಿಗೆ ಸರ್ವ ಸುಖವನ್ನು ಅನುಭವಿಸು. ನಿನಗಾಗಿ ಒಂದು ಬಂಗಾರದ ಬೊಟ್ಟು ಮತ್ತು ಶುಭಪ್ರದವಾದ ಮಂಗಳಸೂತ್ರ ತಯಾರು ಮಾಡಿಟ್ಟಿದ್ದೇನೆ. ಹಿರಣ್ಯ ಲೋಕದಲ್ಲಿ ಭದ್ರವಾಗಿದೆ. ಮುಂದಿನ ಜನ್ಮದಲ್ಲಿ ನಾನೇ ಖುದ್ದಾಗಿ ಅವನ್ನು ನಿನಗೆ ಕೊಟ್ಟು ನಿಮ್ಮ ವಿವಾಹ ನೆರವೇರಿಸುವೆ ಎಂದು ವಿವರಿಸಿದರು. ಅಣ್ಣ ತಮ್ಮಂದಿರೇ, ತಾವೆಲ್ಲ ನಮ್ಮ ಕಥೆ ಕೇಳಿದಿರಲ್ಲವೇ? ಸದಾ ಸಿದ್ಧಮಂಗಳ ಸ್ತೋತ್ರ ಪಠಿಸುತ್ತಿರಿ. ಮಹಾಪುರುಷರ ಅನುಗ್ರಹ ತಪ್ಪದೇ ಲಭಿಸುವುದು. ಸಿದ್ಧರು, ಮಹಾಸಿದ್ಧರು ಮುಂತಾದವರು ಶ್ರೀಪಾದರಿಗೆ ಕೈಗಳು ಮತ್ತು ಕಾಲುಗಳಿದ್ದಂತೆ. ಅವರ ಮೂಲಕ ತಮ್ಮ ಸಂಕಲ್ಪಗಳನ್ನು ಪೂರೈಸುವರು. ಒಮ್ಮೆ ಶ್ರೀಗಳು ರಾಜಮಾತಂಗಿ ದೇವಿ ರೂಪದಲ್ಲಿ ದರ್ಶನವಿತ್ತರು. ಸಮಸ್ತ ಸೃಷ್ಟಿ ಮತ್ತು ಅದರ ರಹಸ್ಯ ಅವರ ಕೈಯಲ್ಲಿವೆ. ನೀವೆಲ್ಲ ಅವರನ್ನು ಸದಾ ಸ್ಮರಿಸಿ, ಧ್ಯಾನಿಸಿ ಮತ್ತು ಪೂಜಿಸಿ. ಸರ್ವ ಸಿದ್ಧಿಗಳು ಅವರೇ ಹೆತ್ತ ತಾಯಿಯಂತೆ ಕಾಪಾಡುವರು. ಭಕ್ತರ ಬಳಿ ಅವರ ಪ್ರೀತಿ ಕೋಟಿ ತಾಯಂದಿರ ಪ್ರೀತಿಗೂ ಮೀರಿ ಇರುವುದು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ 36ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.